Hi friends, welcome to my channel. ಇವಾಗ ಹೇಗೋ ಮಳೆಗಾಲ, ಎಲ್ಲ ಕಡೆಯೂ ತುಂಬ ಮಳೆ ಬರ್ತಾ ಇದೆ. ಎಲ್ಲ ಹಿಲ್ ಸ್ಟೇಷನ್ಸಲ್ಲೂ ಕೂಡ ತುಂಬ ಮೋಡ, ಎಲ್ಲೂ ಬಿಸಿಲೇ ಇಲ್ಲ. ಸೊ ಹಾಗಾಗಿ ವೆದರ್ ತುಂಬ ಚೆನ್ನಾಗಿದೆ. ನಂದಿ ಹಿಲ್ಸಲ್ಲಿ ಇನ್ನೂ ಚೆನ್ನಾಗಿರುತ್ತೆ ಅಂತ ಲಾಸ್ಟ್ ಸ್ಯಾಟರ್ಡೇ ನಂದಿ ಹಿಲ್ಸಿಗೆ ಹೋಗಿದ್ವಿ. ಅದರದ್ದು ವಿಡಿಯೋ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ಈ ವರ್ಷ ಮಳೆಗಾಲದಲ್ಲಿ nandi hills ಹೇಗಿದೆ ಅಂತ ತೋರಿಸ್ತೀನಿ. ಬೆಂಗಳೂರಿನಲ್ಲಿ ಫುಲ್ ಮೋಡ ಇತ್ತು, ಬಿಸಿಲೇ ಇರಲಿಲ್ಲ ಒಂದು ವಾರದಿಂದ. ಸೊ ಹಾಗಾಗಿ ಇವತ್ತು ನಂದಿ ಹಿಲ್ಸ್ಗೆ ಬಂದರೆ ನೋಡಿ, ಅನ್ಫಾರ್ಚುನೇಟ್ಲಿ ದಾರಿ ಉದ್ದಕ್ಕೂ ಬಿಸಿಲಿದೆ. ಬಟ್ ಮೇಲೆ ಬೆಟ್ಟ ಹತ್ತ ಹೋಗ್ತಾ ಹೋಗ್ತಾ ಸ್ವಲ್ಪ ಮೋಡ ಬಂತು, ಚೆನ್ನಾಗಿತ್ತು, ಕೂಲಾಗೂ ಅನ್ನಿಸ್ತು. ಮೋಡ ಇರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಿಸಿಲಿದೆ. ಇವಾಗ ಬಸ್ಸಲ್ಲಿ ಹೋಗಬೇಕು. ಇಲ್ಲಿಂದ ಒನ್ ಕಿಲೋಮೀಟ್ರ್ ವಾಕ್ ಮಾಡಬೇಕು. ಸೊ ವಾಕ್ ಮಾಡೋಕ್ಕಾಗಲ್ಲ, ಹಾಗಾಗಿ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಈಗ ಟಿಕೆಟ್ ತೊಗೊಂಡು ಹೋಗ್ತಾ ಇದ್ದೀವಿ. ಸ್ವಲ್ಪ ಇವಾಗ ಚಳಿ ಆಗ್ತಾ ಇದೆ ಅಲ್ಲ, ಇವಾಗ ಒಂದು ಸ್ವಲ್ಪ ಕೋಲ್ಡ್ ವೆದರ್ ಚೇಂಜ್ ಆಗ್ತಾ ಇದೆ. ಬಿಸಿಲಿತ್ತು ಸ್ಟಾರ್ಟಿಂಗ್ನಲ್ಲಿ ಬಂದ ತಕ್ಷಣ ಡಿಸಪಾಯಿಂಟ್ ಆಯಿತು, ಇವಾಗ ಸ್ವಲ್ಪ ಚಳಿ ಇದೆ. ಫ್ರೆಂಡ್ಸ್ ನೋಡಿ, ಅಲ್ಲಿ ಬಸ್ ಬರ್ತಾ ಇದೆ, ಬಸ್ಸಲ್ಲಿ ಹೋಗ್ಬೇಕು ಇವಾಗ.
ಹೇಳ್ಬೇಕಲ್ಲ, ನೀನು ಎರಡು ಕಿವಿ ಎರಡು ಕಿವಿ ಅದು ಒಂದೇ ಕಿವಿ ಅದು.
ಅದೇನೆ ಆ ಬಸ್ಸು ಫುಲ್ ಫಿಲಪ್ ಆಗಿತ್ತು. ಈಗ ಇನ್ನೊಂದು ಖಾಲಿ ಬಸ್ ಬರೋ ತನಕ ವೆಯ್ಟ್ ಮಾಡಬೇಕಿಲ್ಲಿ. ಇದು ಯಾವುದೋ ವೇ ನೋಡಿ, ಇಲ್ಲಿ ಚೆನ್ನಾಗಿದೆ. ಎಲ್ಲಿಗೆ ಹೋಗೋಕ್ಕೋ ಇದು ಗೊತ್ತಿಲ್ಲ, ಒಂದು ಕಲ್ಯಾಣಿ ಥರ ಇದೆ ಅಲ್ಲಿ. ಹ್ಞೂ ಫ್ರೆಂಡ್ಸ್, ಇಲ್ಲಿ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಸ್ಟೆಪ್ಸ್ ಇಳಿದು ಹೋದರೆ ಇಲ್ಲೊಂದು ಕಲ್ಯಾಣಿ ಇದೆ, ನೋಡೋಣ ಅಂತ ಬಂದೆ. ಸಖತ್ತಾಗಿದೆ ವೆದರು. ಹಾಂ, ಇಲ್ಲೇ ಇದ್ದೀನಿ. ಫಿಶಸ್ ಇದೆಯಾ ಕಲ್ಯಾಣಿನಲ್ಲಿ? ನೋಡಿದೆಯಾ? ಚೆನ್ನಾಗಿದೆ. ಬಂದೆ. ಸನ್ರೈಸ್ ವ್ಯೂ ಪಾಯಿಂಟ್ ಅಂತ ಹಾಕಿದ್ದಾರೆ, ಇಲ್ಲಿ ಎಲ್ಲಿ ಹೋಗೋದೋ ಗೊತ್ತಿಲ್ಲ.
ಯೋಗ ನಂದೀಶ್ವರ ಸ್ವಾಮಿ ದೇವಸ್ಥಾನ ಇದೆ ಅಲ್ಲಿ. ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಬನ್ನಿ ಹೋಗೋಣ. ಕರೆಕ್ಟಾಗಿ ಈಗ ಟೈಮು ನಾಲ್ಕು ಗಂಟೆ, ಬಿಸಿಲಿದೆ. ಇನ್ನೊಂದು ಅವರ್ ಆದಮೇಲೆ ಸನ್ಸೆಟ್ ಆಗುತ್ತೆ. ಒನ್ ಒನ್ ಆ್ಯಂಡ್ ಹಾಫ್ ಅವರ್ಗೆ ಇಲ್ಲಿ ಸನ್ಸೆಟ್ ಹೆಂಗೆ ಕಾಣಿಸುತ್ತೆ ಅಂತ ನೋಡಬೇಕು. ಬನ್ನಿ ಈಗ ಅಲ್ಲಿ ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಅಲ್ಲಿಗೆ ಹೋಗೋಣ. ಮೊದಲೆಲ್ಲ ಆದರೆ ವೆಹಿಕಲ್ಸ್ನ ಮೇಲ್ಗಡೆನೇ ಬಿಡ್ತಾಯಿದ್ರು. ಇವಾಗ ಟೂರಿಸ್ಟ್ ಜನ ಜಾಸ್ತಿ ಆಗಿರೋದ್ರಿಂದ ವೆಹಿಕಲ್ಸ್ನ ಮೇಲೆ ಬಿಡಲ್ಲ, ಕೆಳಗಡೆನೇ ಪಾರ್ಕ್ ಮಾಡಿ ಬರಬೇಕಾಗತ್ತೆ. ಒಂದು ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ನಡ್ಕೊಂಬರಕ್ಕೆ ಸಾಧ್ಯ ಆದವರು ನಡ್ಕೊಂಬರ್ಬೋದು. ಸೊ ಆಗಲ್ಲ ಅಂದವ್ರಿಗೆ ಬಸ್ ಫೆಸಿಲಿಟೀಸ್ ಕೂಡ ಇದೆ. ಅವ್ರದ್ದೇ ಬಸ್ಸಸ್ಸು, ಗ್ರೀನ್ ಬಸ್ ನಾನು ಫಸ್ಟೇ ತೋರಿಸಿದ್ನಲ್ಲ, ಆ ಬಸ್ಸಲ್ಲೇ ನಾವೀಗ ಮೇಲ್ಗಡೆ ಬಂದಿರೋದು. ಟ್ವೆಂಟಿ ರುಪೀಸ್ ಒಬ್ಬರಿಗೆ ಚಾರ್ಜ್ ಮಾಡ್ತಾರೆ. ಟ್ರೆಕ್ಕಿಂಗ್ ಕ್ರೇಜ್ ಇರೋರು, ಇಷ್ಟ ಆಗೋರು ಆರಾಮಾಗಿ ಒಂದು ಹಾಫ್ ಆ್ಯನ್ ಅವರಲ್ಲೆಲ್ಲ ಮೇಲ್ಗಡೆ ಬರ್ಬೋದು. ಇದು ಬಸ್ಸಲ್ಲಿ ಜಸ್ಟ್ ಒಂದು ಟೆನ್ ಮಿನಿಟ್ಸ್ ಅಷ್ಟೇ. ಇದು ಮೇಲ್ಗಡೆಯಿಂದ ಒಂದು ವ್ಯೂ ಪಾಯಿಂಟು ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಪ್ರಶಾಂತವಾಗಿದೆ. ಸಿಕ್ಕಾಪಟ್ಟೆ ಗಾಳಿ ಇತ್ತು, ಸೊ ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನಾವು ಹೊರಟಿದ್ದು ಮಧ್ಯಾಹ್ನ ಹನ್ನೆರಡು ಗಂಟೆ, ಈಗ ಎಕ್ಸಾಕ್ಟಾಗಿ ಮೂರುವರೆ ಆಗಿದೆ ಮಧ್ಯಾಹ್ನ. ನೋಡಿ ಜಾಸ್ತಿ ಬಿಸಿಲು ಕೂಡ ಇಲ್ಲ, ಮೋಡ ಇದೆ ಮತ್ತು ತುಂಬ ತಣ್ಣಗಿದೆ, ಕೂಲಾಗಿದೆ ವೆದರು. ನಿನ್ನೆ ಮೊನ್ನೆ ಎಲ್ಲ ತುಂಬ ಫಾಗ್ ಇತ್ತಂತೆ. ನಾನು ನೋಡಿದ್ದೀನಿ ಅಲ್ಲಿಗೆ ಹೋಗಿದ್ದವರು ನನ್ನ ಫ್ರೆಂಡ್ಸ್ದೆಲ್ಲನೂ ಫೋಟೋಸು, ಒಬ್ರಿಗೊಬ್ರಿಗೆ ಮುಖ ಕೂಡ ಕಾಣ್ತಾ ಇರಲಿಲ್ಲ. ಬಟ್ ಇವತ್ತೇನೆ ಫಾಗ್ ಇಲ್ಲ. ಯೋಗಾನಂದೀಶ್ವರ ಸ್ವಾಮಿ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ ಇವಾಗ. ಚೆನ್ನಾಗಿದೆ ಫ್ರೆಂಡ್ಸ್, ಇಲ್ಲಿ ಕೂಡ ಬರೀ ಕಲ್ಲು, ಕೆಳಗಡೆ ನೆಲ ಕೊರಿತಾ ಇದೆ ಕಲ್ಲು ಕಲ್ಲಿರೋದ್ರಿಂದ. ತುಂಬ ಪ್ರಶಾಂತವಾಗಿದೆ ಇಲ್ಲಿ. ಬರೀ ಕಲ್ಲಿಂದೇ ದೇವಸ್ಥಾನ ಇದು ನೋಡಿ, ತುಂಬ ಚೆನ್ನಾಗಿದೆ. ಫುಲ್ಲು ಜನ ಓಡಾಡಿ ಓಡಾಡಿ ನೆಲ ಕೆಳ ಕೆಳಗಡೆ ಕಲ್ಲೆಲ್ಲ ಫುಲ್ ನೈಸ್ ಆಗ್ಬಿಟ್ಟಿದೆ. ಸಖತ್ ಗಾಳಿ ಇದೆ. ಒಳ್ಳೆ ಆಷಾಢ ಟೈಮಲ್ಲಿ ಬಂದಿದ್ದೀವಿ. ಹಾಂ, ಅದು ನೆಲ ಕಲ್ಲು ಫುಲ್ಲು ಜಾರ್ತಾ ಇದೆ, ಹುಷಾರು. ಶ್ರೀ ಯೋಗ ನಂದೀಶ್ವರ ಸ್ವಾಮಿ ದೇವಸ್ಥಾನ ಎಂಟ್ರೆನ್ಸ್ ಇದು. ಈ ಕಡೆ ಬರಕ್ಕೆ ಒಂಚೂರು. ಈಶ್ವರನ ಲಿಂಗು ಇರೋದು ಇಲ್ಲಿ.
ಚೆನ್ನಾಗಿದೆ, ಎರಡು ಸಾವಿರ ವರ್ಷದ ಹಿಂದಿನ ದೇವಸ್ಥಾನ ತುಂಬ ಚೆನ್ನಾಗಿದೆ, ಕಲ್ಲಿನ ದೇವಸ್ಥಾನ.
ಹಾಂ, ಇನ್ನೂ ಒಂದು ಸಾವಿರ ಇರ್ತದೆ ಬಿಡಿ, ಇನ್ನೂ ಒಂದು ಸಾವಿರ ವರ್ಷ ಇರ್ತದೆ ಇದು, ಏನಾಗಲ್ಲ.
ಹಾಂ, ಅದು ಇನ್ನೂ ಒಂದು ಸಾವಿರ ಇರುತ್ತೆ, ಕರೆಕ್ಟ್, ನಿಜ.
ಆ ಥರ ಕಟ್ಟಿದ್ದಾರೆ.
ಹಾಂ ಹಾಂ, ಇದೆಲ್ಲ ಏನು ಫ್ರೆಂಡ್ಸ್, ಇದು ಎರಡು ಸಾವಿರ ವರ್ಷದ ಹಿಂದಿನ ಹಳೆಯ ಕಲ್ಲಿನ ದೇವಸ್ಥಾನ ಆಗಿರೋದ್ರಿಂದ ನೋಡಿ ಇಲ್ಲಿ ಕಂಬಗಳು ಕೂಡ ದೊಡ್ಡ ದೊಡ್ಡದು ಕಂಬಗಳು ಕಲ್ಲಿನಿಂದನೇ ಮಾಡಿರೋದು. ಒಳಗಡೆ ತುಂಬ ತಣ್ಣಗಿತ್ತು. ಇದು ಇನ್ನೊಂದು ದೇವರು, ಅಲ್ಲಿ ವಿಡಿಯೋ ಅಲೌ ಇರಲಿಲ್ಲ, ಸೊ ಹಾಗಾಗಿ ಮಾಡಲಿಲ್ಲ.
Rashmi ಕಲ್ಯಾಣಿದೆ ತೆಗಿತೀಯಾ?
ಎಲ್ಲಿದೆ ಕಲ್ಯಾಣಿ?
ಬಕ್ಕೊಂಡು ಹೋಗ್ಬೇಕು ತಲೆ ಹುಷಾರು.
ಅದೇ ಅದೇ ಗೊತ್ತು ಗೊತ್ತು. ಫುಲ್ ಕಲ್ಲಿಂದೇ ಇದು ದೇವಸ್ಥಾನ.
ನಿಮ್ಗೆಲ್ಲ ತೋರಿಸಿದ್ನಲ್ಲ ಇವತ್ತು ಗುರುದೇವ.
ವಾವ್, ಕಲ್ಯಾಣಿ ಇದೆ ಇಲ್ಲಿ.
ಕಲ್ಯಾಣಿ ಅದೇ ನೋಡಿ.
ಹ್ಞೂ, ತುಂಬ ಚೆನ್ನಾಗಿದೆ ನೀರು.
ಹಾಂ, ನೀರು ಚೆನ್ನಾಗಿದೆ, ಕಟ್ಟಡ ಹಂಗಿದೆ ಅದು.
ಹ್ಞೂ, ಸೂಪರ್ ಆಗಿದೆ ಕಲ್ಲಿಂದು, ತುಂಬ ಚೆನ್ನಾಗಿದೆ. ಇಡೀ ದೇವಸ್ಥಾನನೇ ಕಲ್ಲಲ್ಲಿ ಮಾಡಿರೋದು.
ಹಾಂ, ಹೌದು ಹೌದು, ಇಡೀ ದೇವಸ್ಥಾನವೇ ಕಲ್ಲು.
ಅದೇನೆ, ನೀರು ತುಂಬ ಕ್ಲಿಯರ್ ಆಗಿದೆ ಇಲ್ಲಿ.
ಹ್ಞೂ,
ಯಾವ ಊರಿಂದ ಬಂದಿರೋದು ನೀವೆಲ್ಲ?
ಚನ್ನಪಟ್ಟಣ.
ಚನ್ನಪಟ್ಟಣನಾ? ಓ, ನಾವು ಚನ್ನಪಟ್ಟಣದವರೇ.
ನೀವು ನೀವು ಚನ್ನಪಟ್ಟಣದವ್ರಿಯಾ? ಯಾವ ಊರವರು?
ಚನ್ನಪಟ್ಟಣ.
ಸಿಟಿನ್ಯಾ?
ಹಾಂ, ಕಬ್ಬಾಳ.
ಕಬ್ಬಾಳ್, ಕಬ್ಬಾಳ್ ರೂಟ್.
ಓ, ಏನ್ರಲ್ಲಿ ಬಂದ್ರಿ?
ಕಾರ್ ಮಾಡ್ಕೊ ಬಂದೀವಿ.
ಕಾರ್ ಮಾಡ್ಕೊಂಡು ನಂದಿ ಬೆಟ್ಟಕ್ಕೆ ಇದೇ ಫಸ್ಟ್ ಟೈಮ ಬರ್ತಾ ಇರೋದು ನೀವೆಲ್ಲ?
ಹೌದು.
ಓ ಹಾಂ, ನಾವೇ ಎಷ್ಟು ಸತಿ ಬಂದ್ಬಿಟ್ಟಿದ್ದೀವೋ ಲೆಕ್ಕನೇ ಇಲ್ಲ.
ನೋಡ ಹಂಗೆ.
ನೀವೆಲ್ಲ ಫಸ್ಟ್ ಟೈಮಾ?
ಹ್ಞೂ,
ಯಾವ ಊರು ಚನ್ನಪಟ್ಟಣದ ಪಕ್ಕ?
ನಾವು ಬೈಸೆಟ್ಟಳ್ಳಿ ಅಂತ.
ಹಾಂ, ಬೈರ್ಶೆಟ್ಟಹಳ್ಳಿನಾ?
ಹಾಂ
ಓಕೆ ಓಕೆ. ಹಾಂ, ಸೊ ಅದೇ ಅಲ್ಲಿಂದ ಫಸ್ಟ್ ಟೈಮ್ ಅಂತೆ ನಂದಿ ಬೆಟ್ಟಕ್ಕೆ ಬಂದಿರೋದು.
ಅಲ್ಲಿಂದ ಬಂದಿದ್ದೀರಾ?
ಹಾಂ,
ಎಲ್ಲಿ ಬೈ ಶೆಟ್ಟಳ್ಳಿ?
ಅದು ಚನ್ನಪಟ್ಟಣ.
ಹಾಂ ಹಾಂ, ಕುಮಾರಸ್ವಾಮಿ.
ಹಾಂ ಹಾಂ ಹಾಂ, ಕುಮಾರಸ್ವಾಮಿ ಏರಿಯಾ.
ಇಲ್ಲೊಂದು ಗಣಪತಿ ದೇವಸ್ಥಾನ ಇದೆ, ವಿದ್ಯಾ ಗಣಪತಿ ದೇವಾಲಯ. ಅಲ್ಲೊಂದು ದೇವಸ್ಥಾನ ಇದೆ. ತುಂಬಾನೇ ಗಾಳಿ ಬರ್ತಾ ಇದೆ. ಯಾವ ಕಡೆ ಗಾಳಿ? ಅಲ್ಲಿ ಯಾರೋ ಹಿಂಗ್ ಕೂತಿದಾರಲ್ಲ ಚೇರ್ ಮೇಲೆ, ಆ ಪ್ಲೇಸ್ ಸೂಪರ್ ಆಗಿದೆ. ಹಾ, ಅಲ್ಲಿ ಅವಾಗಿಂದ ಕೂತಿದಾರೆ ಅವ್ರು, ಎದ್ದೇಳ್ತಾನೆ ಇಲ್ಲ ಅವ್ರು. ಇಲ್ಲಿಂದ ಸಿಕ್ಕಾಪಟ್ಟೆ ಗಾಳಿ ಇದೆ ಫ್ರೆಂಡ್ಸ್, ಇಲ್ಲಿ ನಿಂತ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ನಮ್ಮನೆ ನಾವೇ ತೂರ್ಕೊಂಡು ಹೊರ್ಟೋಗ್ಬೇಕಾಗಿದೆ. ಹಾ, ಮೋಸ್ಟ್ಲಿ ಮಳೆ ಬರ್ಬೋದು ಇನ್ನೇನು.
ಫ್ರೆಂಡ್ಸ್, ಇವಾಗ ಕಾಫಿ ಕುಡಿಯೋಣ ಅಂತ ಹೋಟೆಲಿಗೆ ಬಂದಿದ್ದೀವಿ. ಇಲ್ಲಿ ನೋಡಿ, ಇಲ್ಲೊಂದು ಹೋಟೆಲ್ ಇದೆ. ಸೊ ಇವಾಗ ಅಲ್ಲಿ ಬಸ್ಸಸ್ ಬಂದಿದೆ, ಬಸ್ ಹತ್ತಬೇಕು. ಕಾಫಿ ಕುಡಿದ್ಬಿಟ್ಟು ಬಸ್ ಹತ್ತಬೇಕು. ಫ್ರೆಂಡ್ಸ್, ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು, ದೇವಸ್ಥಾನ ತುಂಬ ಚೆನ್ನಾಗಿತ್ತು. ಹೊರಗಡೆ ಬಂದಮೇಲೆ ಅಲ್ಲೂ ಕೂಡ ತುಂಬ ಚೆನ್ನಾಗಿತ್ತು ಬೆಟ್ಟ. ಅಲ್ಲಿ ಸ್ವಲ್ಪ ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸಿಕ್ಕಾಪಟ್ಟೆ ಗಾಳಿ, ನಿಂತ್ಕೊಳ್ಳೋಕೆ ಕೂಡ ಆಗ್ತಾ ಇರಲಿಲ್ಲ, ನಾವೇ ತೂರ್ಕೊಂಡು ಹೋಗುವಷ್ಟು ಗಾಳಿ ಇತ್ತು. ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಇಲ್ಲಿ ಹೋಟೆಲಲ್ಲಿ ಕಾಫಿ ಮತ್ತು ನೋಡಿ ಬಿಸಿ ಬಿಸಿ ಬಜ್ಜಿ ಮಾಡ್ತಾ ಇದ್ದಾರೆ. ಬಜ್ಜಿ ತಿಂದ್ಕೊಂಡು ನಾವು ಬೇಗನೆ ಹೊರಟ್ಬಿಟ್ವಿ. ಸನ್ಸೆಟ್ ಆಗೋ ತನಕ ನಾವು ಇರಲಿಲ್ಲ. ಮೋಡ ಇದ್ದಿದ್ದರಿಂದ ಮೋಸ್ಟ್ಲಿ ಇವತ್ತು ಸನ್ಸೆಟ್ಟು ಕಾಣಿಸೋದಿಲ್ಲ ಅಂತ ಅನಿಸುತ್ತೆ. ಈಗ ಆಲ್ರೆಡಿ ನಾಲ್ಕು ನಾಲ್ಕೂವರೆಗೆ ನೋಡಿ ಎಷ್ಟೊಂದು ಮೋಡ ಇದೆ. ಮಳೆ ಇದ್ದರೆ ಇಲ್ಲಿ ಈ ಥರ ಇಲ್ಲಿ ನೇಚರ್ನ ಎಂಜಾಯ್ ಮಾಡೋಕ್ಕಾಗೋದಿಲ್ಲ. ಮಳೆನೂ ಇರಬಾರ್ದು, ಬಿಸಿಲು ಇಲ್ಲದೆ ಈ ಥರ ಮೋಡ ಇದ್ದರೆ ಅಥವಾ ಫಾಗ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈ ಟೈಮ್ನಲ್ಲಿ ಈ ನಂದಿ ಹಿಲ್ಸ್ಗೆ ಬರೋದು ಇನ್ನೂ ಚೆನ್ನಾಗಿರುತ್ತೆ ಬಿಸಿಲುಗಾಲದಕ್ಕಿಂತ. ಸೊ ನೀವೊಂದು ಸತಿ ಟೈಮ್ ಮಾಡಿಕೊಂಡು ವೀಕೆಂಡಲ್ಲಿ ಯಾವಾಗಾದರೂ ಬನ್ನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.